ಹಾಸನ ಜಿಲ್ಲಾ ಪಂಚಾಯತ್ ಮತ್ತು ಕೃಷಿ ವಿಜ್ಞಾನ ಕೇಂದ್ರದ ಸಹಯೋಗದಲ್ಲಿ ಹಾಸನದ ರೆಡ್ ಕ್ರಾಸ್ ಭವನದಲ್ಲಿ ಆಯೋಜಿಸಿರುವ ಮೂರು ದಿನಗಳ ಕೀಟ ಹಾಗೂ ಪಕ್ಷಿಗಳ ಛಾಯಾಚಿತ್ರ ಪ್ರದರ್ಶನಕ್ಕೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ ಚಾಲನೆ ನೀಡಿದರು. ಪ್ರದರ್ಶನದಲ್ಲಿ ವೈವಿಧ್ಯಮಯ ಕೀಟಗಳು ಹಾಗೂ ಪಕ್ಷಿಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ. ಬಳಿಕ ದೂರದರ್ಶನದೊಂದಿಗೆ ಬಿಆರ್ ಪೂರ್ಣಿಮಾ, ಸಾರ್ವಜನಿಕರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಕೀಟಗಳು, ಪಕ್ಷಿಗಳ ಬಗ್ಗೆ ಹೆಚ್ಚಿನ ಜ್ಞಾನ ಪಡೆಯುವಲ್ಲಿ ಈ ಪ್ರದರ್ಶನ ಅನುಕೂಲವಾಗಿದೆ ಎಂದರು.
ಅನಿಸಿಕೆ. ಹಾಗಾಗಿ ಆ, ಎಲ್ಲ ವಿದ್ಯಾರ್ಥಿಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ಬಂದು ಈ ಪ್ರದರ್ಶನವನ್ನ ವೀಕ್ಷಿಸಿ ನಿಮ್ಮ ನಾಲೆಡ್ಜ್ ಅನ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.
ರೆಡ್ ಕ್ರಾಸ್ ಅಧ್ಯಕ್ಷ ಎಚ್ಪಿ ಮೋಹನ್, ಆವಾಸ ಸ್ಥಾನ ನಾಶವಾಗುತ್ತಿರುವುದರಿಂದ ಬಹಳಷ್ಟು ಕೀಟಗಳು ಕಣ್ಮರೆಯಾಗುತ್ತಿವೆ. ಅವುಗಳ ಸಂರಕ್ಷಣೆಯ ಕುರಿತು ಮುಂದಿನ ಪೀಳಿಗೆಯಲ್ಲಿ ಅರಿವು ಮೂಡಿಸುವುದು ಈ ಪ್ರದರ್ಶನದ ಉದ್ದೇಶವಾಗಿದೆ ಎಂದು ಹೇಳಿದರು.
ಇದನ್ನ ಎಲ್ಲ ಶಾಲಾ ಕಾಲೇಜುಗಳ ಮಕ್ಕಳು ಬಂದು ಇಲ್ಲಿಗೆ ಬಂದು ಇದನ್ನ ನೋಡಿ ಆನಂದಪಟ್ಟು ಆಸಕ್ತಿ ವಹಿಸಿ ಈ ವೈಜ್ಞಾನಿಕವಾದಂತಹ ಮಾಹಿತಿನ ಪಡೀಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ಒಂದು ಈ ಪ್ರದರ್ಶನವನ್ನು ಏರ್ಪಡಿಸ್ತೀವಿ.
ವಿದ್ಯಾರ್ಥಿ ಮುರಳಿ, ಇಲ್ಲಿಯವರೆಗೂ ಎಲ್ಲಿಯೂ ನೋಡದ ವಿವಿಧ ರೀತಿಯ ಕೀಟಗಳು ಹಾಗೂ ಪಕ್ಷಿಗಳ ಬಗ್ಗೆ ಈ ಪ್ರದರ್ಶನದಿಂದ ತಿಳಿಯುವಂತಾಯಿತು ಎಂದರು.
ಅಂತ ಕೆಮಿಕಲ್ ಇಲ್ಲಿದ್ದಾವೆ, ಜೀವರಾಶಿಗಳು ತುಂಬಾ ಇದೆ, ಇವುಗಳನ್ನ ಕಾಪಾಡಬೇಕು. ಆದಷ್ಟು ರಾಸಾಯನಿಕ ಗೊಬ್ಬರಗಳು ಮತ್ತೆ ಕೆಮಿಕಲ್ ಅನ್ನು ಯೂಸ್ ಮಾಡೋ ಬದಲು ಆ ಸಾವಯವ ಗೊಬ್ಬರ ಅದರಿಂದ ಯೂಸ್ ಮಾಡಿ ಇವುಗಳನ್ನ ಸೇವ್ ಮಾಡೋಣ ಅಂತ ಹೇಳಕ್ ಇಷ್ಟ.
ವಿದ್ಯಾರ್ಥಿನಿ ವರ್ಷ, ವಿದ್ಯಾರ್ಥಿಗಳಿಗೆ ಇದೊಂದು ಅತ್ಯುತ್ತಮ ಪ್ರದರ್ಶನವಾಗಿದೆ. ವೈವಿಧ್ಯಮಯ ಕೀಟಗಳು ಹಾಗೂ ಅವುಗಳ ಜೀವನ ಚಕ್ರದ ಬಗ್ಗೆ ಮಾಹಿತಿ ಪಡೆದಿರುವುದಾಗಿ ತಿಳಿಸಿದರು.
ಫುಲ್ ಹೆಲ್ಪ್ಫುಲ್ ಆಗಿದೆ. ಸೊ ವೆರೈಟಿ ಆಫ್ ಪೆಸ್ಟ್ ಗಳನ್ನ ನಾವು ನೋಡಿದೀವಿ, ಇನ್ಸೆಕ್ಟ್ ಫ್ಯಾಮಿಲಿ ಆಗಿರ್ಬೋದು. ಸೊ ಇದು ನಾವು ಕಾರ್ಡೇಟಾನೇ ಸ್ಟಡಿ ಮಾಡ್ತಿದೀವಿ ಈ ಸತಿ ಸೆಮ್ ಅಲ್ಲಿ, ನಮಗೆ ಫುಲ್ ಯೂಸ್ಫುಲ್ ಆಗಿದೆ.